ಫಸ್ಟ್ ಹೇಳಿ ಸತೀಶ್, ಅಣ್ಣನ್ ಸಿನಿಮಾಗೋಸ್ಕರ ಹದಿನೈದನೇ ತಾರೀಕು ನೀವ್ ಎಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ?
ನಾವು ಚಿಕ್ಕ ವಯಸ್ಸಿಂದನೂ ಕಾಯ್ತಾ ಇದ್ವಿ. ಮಂಡ್ಯದಲ್ಲಿ ಸಂಜೆ ಥಿಯೇಟ್ರಲ್ಲಿ ಮೋಡದ ಮರೆಯಲ್ಲಿ ಸಿನಿಮಾ ನೋಡಿದ್ದು ನಾನು ಫಸ್ಟ್ ಟೈಮು. ಅಲ್ಲಿಂದನೂ ನಾವು ಇಲ್ಲಿವರೆಗೂ ಫ್ಯಾನೇ. ನಾವು ಚಿಕ್ಕ ವಯಸ್ಸಿಂದನೂ ಫ್ಯಾನೇ, ಕಡೆವರೆಗೂ ಫ್ಯಾನೇ. ಅವ್ರ ಅಭಿಮಾನಿಯಾಗಿ ಅವ್ರ ಸಿನಿಮಾ ನೋಡೋದಕ್ಕೆ ನಾವು ಯಾವಾಗಲೂ ತುಂಬಾ ಉತ್ಸಾಹದಿಂದ ಲೈಫ್ ಲಾಂಗ್ ಕಾಯ್ತಾನೆ ಇರ್ತೀವಿ.
ಸತೀಶ್ ಅವರೇ, Bhairathi Ranagal ಚಿತ್ರ ಅಂದ್ರೆ ನೀವು ಮಫ್ತಿ ನೋಡಿರ್ತೀರಾ, ಓಕೆನಾ? ಸೊ ಈ ಚಿತ್ರದಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ಮಫ್ತಿ ನೋಡಿದಾಗ ನನಗೆ ತುಂಬಾ ಇಷ್ಟ ಆಗಿತ್ತು Shivanna ನ ಸ್ವ್ಯಾಗ್ ಆಗ್ಬೋದು, ಸ್ಟೈಲ್ ಆಗ್ಬೋದು. ನನಗೆ ಎಸ್ಪೆಷಲಿ ಈ ಕಾಸ್ಟ್ಯೂಮ್ ಅಂದ್ರೆ ಪಂಚೆ, ಅವ್ರು ಪಂಚೆ ಉಟ್ಕೊಂಡು ಆ ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳೋದೊಂದು ಸ್ಲೋ ಮೋಷನ್ ಶಾಟ್ ಇದೆ, ಎಕ್ಸ್ಟ್ರಾಡಿನರಿ.
ಹಾ.
ಅಂಡ್ ಅವ್ರ ವಾಯ್ಸ್ ಮಾಡ್ಯುಲೇಷನು ಆ್ಯಂಡ್ ಅವ್ರು ಬರೋ ಗತ್ತು, ಆ ಒಂದು ಫೀಲ್ ಕೊಡ್ತಾರಲ್ಲ ಥಿಯೇಟ್ರಲ್ಲಿ ಅಂಡ್ ಅಭಿಮಾನಿಗಳಿಗೆ ಆ ಶಿಳ್ಳೆ ಹೊಡೆಯೋದಕ್ಕೆ ಅಂಡ್ ಈ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ, ಬಹುಶಃ ಈ ತರ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ ಇನ್ನೊಬ್ರು ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏ ಸೂಪರ್! ಸ್ವಾಗ್ಗೆ ಇನ್ನೊಂದು ಹೆಸರ ನಮ್ಮ Shivanna. ಈಗ ನೀವು ಸತೀಶ್ ಆಗಿ ಮಾತಾಡಿದ್ರಿ, ನಾನು ಅಕಸ್ಮಾತು ಲೂಸಿಯಾ ಸತೀಶ್ ಅವರೇ ನಮ್ಮ Bhairathi Ranagal ಬಗ್ಗೆ ಅದೇ ಸ್ಟೈಲಲ್ಲಿ ಅದೇ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ರೆ ಎರಡು ಲೈನ್ ಮಾತಾಡ್ತೀರಾ?
ಮಂಡ್ಯ ಸ್ಲ್ಯಾಂಗ್ ಅಲ್ಲ, Shivanna ಅದನ್ನೆಲ್ಲ ಅವಾಗಲೇ ಮಾಡೋರೆ.
Yes,
ಅವ್ರು ನಮ್ಮೂರ್ ಸೈಡ್ನವರು, ಅವ್ರ ಸ್ಲಾ ಅವ್ರ ಬಾಯಲ್ಲಿ ಇವತ್ತಿಗೂ ಬರೋದು ನಮ್ಮ ಸ್ಲ್ಯಾಂಗಿನೇ. ಅವರು ಹಿಡ್ಕೋಬೇಕು, ಬುಡ್ಕೋಬೇಕು, ಮುಡ್ಕೋಬೇಕು ಇದೆಲ್ಲ ಮಾತಾಡ್ತಾರೆ, ನಮ್ಮ ಭಾಷೆನೇ ಅದು.
correct.
ಹೌದು, ಹಾಗಾಗಿ Shivanna ವ್ರ ಸ್ಟೈಲಲ್ಲಿ ನಾವು ಯಾವತ್ತೂ ಮಾಡೋಕ್ಕಾಗಲ್ಲ. ನಾವು ಅವ್ರ ಅವರ ಸಣ್ಣ ಮಕ್ಕಳೇ ನಾವು ಯಾವತ್ತಿದ್ರು ಅವ್ರ ಮುಂದ್ಗಡೆ. ಅಂಡ್ ಅಫ್ಕೋರ್ಸ್ ಏನ್ ಡೈಲಾಗ್ ಹೊಡಿಬೋದು, ಲೇ ನಾನ್ ಲಾಂಗ್ ಹಿಡ್ಕ ಬರ್ತಾ ಇದ್ರೆ ನೋಡ್ರಲ್ಲ, ಬಡ್ಡಿ ಐಕ್ಲಾ ಓಡ್ತಾ ಇರ್ಬೇಕೆಲ್ಲ ಕಂಡ್ರಲ್ಲ, ನಾನು ಯಾರು ಭೈರತಿ ರಣಗಲ್ಲು ಕಂಡ್ರಲ್ಲ, Bhairathi Ranagal.
Super Satish, super super. ಇದಲ್ಲದೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಚಿತ್ರದ ನಿರ್ಮಾಣ ಆಗ್ತಾ ಇರೋದು, ನಿರ್ಮಾಣ ಮಾಡಿರೋದು ಗೀತಾ ಮ್ಯಾಮೇ. So it's a home production. ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಸಂತೋಷ ಇದೆ?
Thank you.
ಯಾಕೋ ಮಾತ್ ಮಾತಿಗೆ ಮ್ಯೂಸಿಕ್ ಆಗ್ತಾ ಇದೆಯಾ ನನಗೆ? ಹ್ಮ್
ಗೀತಾ ಪ್ರೊಡಕ್ಷನ್ಸ್ ಇಂದ ಯಾವಾಗಲೂ ಮೇಡಮ್ ಪ್ರೊಡಕ್ಷನ್ ಇಂದ ದೊಡ್ಡ ದೊಡ್ಡ ಸಿನಿಮಾಗಳು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೀಗೆ ಬರ್ತಾ ಇರಲಿ ಮೇಡಮ್. ನಿಮ್ಮ ಒಂದು ಸರಳತೆ, ನಿಮ್ಮ ಪ್ರೀತಿ, ನೀವು ನಡೀತಾ ಇರೋ ದಾರಿ ನಮಗೆಲ್ಲ ಮಾರ್ಗದರ್ಶನ. ಆಲ್ವೇಸ್ ನೀವು ಎತ್ತರಕ್ಕೆ ನೀವು ಎಷ್ಟು ಖುಷಿಯಾಗಿರ್ತೀರೋ ನಮ್ಮ ಇಂಡಸ್ಟ್ರಿ ಖುಷಿಯಾಗಿರುತ್ತೆ, ನಾವೆಲ್ಲರೂ ಖುಷಿಯಾಗಿರ್ತೀವಿ. ನಿಮ್ಮ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you, thank you so much.
thank you so much Satish ಅವರೇ, thank you. ಬರ್ಲಿ ಚಪ್ಪಾಳೆ ನೀನಾಸಂ ಸತೀಶ್ ಅವರಿಗೆ please.
Thank you. Bhairathi Ranagal ದೊಡ್ಡ ಹಿಟ್ ಆಗಲಿ ಇಂಡಸ್ಟ್ರಿಗೆ. Shivanna ಆವಾಗಿಂದನೂ ಬ್ಲಾಕ್ ಬಸ್ಟರ್ಗಳು ನೂರಾರು ಕೋಟಿ ಕಲೆಕ್ಷನ್ಗಳನ್ನ ಅವತ್ತೇ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಎದ್ದು ಬರಲಿ Shivanna, ಅದೇ ಬೆಂಕಿ ತರ ಅದೇ ರೀತಿ ಸಿನಿಮಾ ಗೆಲುವು ಸಕ್ಸಸ್ ಆಗ್ಲಿ. I love you Shivanna, ಒಳ್ಳೇದಾಗ್ಲಿ, ಸೂಪರ್.